ಇಟ್ಕೊಂಡು ಹೇಳಿ. ನನ್ನ ಹೆಸರು ಪ್ರಿಯಾ ಅಂತ. ನಾನು ಬಂದಿರೋದು ಪಾವಗಡ ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್ ಇಂದ.
ಹಾಂ,
ಸೊ ನಮ್ದು 2 ಎಕರೆಗೆ ಅಡಿಕೆ ಗಿಡ ಇದೆ. ಸೊ ಅದು ಗ್ರೋತ್ ಇಲ್ಲ. ಸೊ ಅದಕ್ಕೆ ಏನ್ ಹಾಕ್ಬೋದು, ಏನ್ ಸಜೆಷನ್ ಏನಾದ್ರು ಪ್ರಾಡಕ್ಟ್ಸ್ ಇಲ್ಲಿ ಏನಾದ್ರು ಇದೆಯಾ?
ಸೊ ಇನ್ನೇನಪ್ಪ ಅಂದ್ರೆ ಅಡಿಕೆ ಬೆಳೆಗೆ ಅಂತ ಬೇಕಾದಂತ ಪೋಷಕಾಂಶ ಎಲ್ಲಾ ರೀತಿ ರೈತರು ಏನ್ ಮಾಡ್ತಾರಪ್ಪ ಅಂದ್ರೆ ಮೇಜರ್ DAP 20-20 ಕಾಂಪ್ಲೆಕ್ಸ್ಗಳಲ್ಲಿ 15 15, 16 16, 17 17 ಆ ಥರ ಮಾಡ್ತಾರೆ. ಮೇಜರ್ ಅಡಿಕೆನಲ್ಲಿ ಏನಪ್ಪ ಅಂತಂದ್ರೆ ಅತಿ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ಯಥೇಚ್ಛವಾಗಿ ಏನಪ್ಪ ಅಂದ್ರೆ ಸ್ವಲ್ಪ ಕಾಯಿ ಉದುರೋದಾಗ್ತಿರ್ತದೆ, ಅಂದ್ರೆ ಹೂವು ಉದುರೋದು ಸ್ವಲ್ಪ, ಯಾಕೆಂದ್ರೆ ಆ ಟೈಮಲ್ಲಿ ಬೋರಾನ್ ಬೇಕಾಗಿರ್ತದೆ. ಸೊ ಹೂ ಬಿಡೋ ಟೈಮಲ್ಲಿ. ಸೊ ಹಂಗೆ ಏನಪ್ಪ ಅಂದ್ರೆ ಕಾಂಬಿನೇಷನ್ ನಮ್ಮಲ್ಲಿ ಏನಪ್ಪ ಅಂದ್ರೆ ಸ್ಪೆಷಲ್ ಗೊಬ್ಬರ ಇದೆ. ಇದು ಒಂದು ಅರೆಕ ಶಕ್ತಿ. ಸೊ ಇಲ್ಲಿ ನೋಡ್ಬೋದು ಏನಪ್ಪ ಅಂದ್ರೆ ಅರೆಕ ಶಕ್ತಿ ನೀವೇನಪ್ಪ ಅಂತಂದ್ರೆ ಸೊ ಇಲ್ಲಿ ನೋಡ್ದಂಗೆ ಏನಪ್ಪ ಅಂದ್ರೆ ಪೊಟ್ಯಾಶ್ ಇರುತ್ತೆ ಮೇನ್ ಬೇಸ್ಡ್.
ಓಕೆ, ಅರೆಕ ಶಕ್ತಿ. ಓಕೆ
ಪೊಟ್ಯಾಶ್ ಜೊತೆಗೆ ನಿಮ್ಗೆ ಜಿಂಕು, ಬೋರಾನು, ಪೊಟ್ಯಾಶು ಮತ್ತೆ ಐರನ್ನು, ಸಲ್ಫರು, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಎಲ್ಲ ಮಿಕ್ಸ್ ಇರುತ್ತೆ.
ಓಕೆ, ಇದೆಲ್ಲ ತರನು ಇದೆ ಇದರಲ್ಲಿ.
ಸೊ ಇದನ್ನೇನಪ್ಪ ಅಂತಂದ್ರೆ ಇದ್ರ ಜೊತೆಗೆ ಕಾಂಪ್ಲೆಕ್ಸ್ 15 ಆಲ್ ಅಂತ ಬರುತ್ತೆ ಗೊಬ್ಬರ. ಸೊ ಇದು 15 15 ಅಂತ ಅಂದ್ಬಿಟ್ಟು ಸೊ ಆ ಗೊಬ್ಬರ ಜೊತೆಗೆ ಕಾಂಬಿನೇಷನ್ ಇದನ್ನ ಕೊಟ್ಕೊಂಡು ಜೊತೆಗೆ ಏನ್ ಮಾಡ್ಬೋದು, ಒಂದು ಗಿಡಕ್ಕೆ 300ರಿಂದ 500 ಗ್ರಾಮ್ ತನಕ ಕೊಡ್ಬೋದು.
ಓಕೆ ಓಕೆ.
300 to 500 grams per plant. ಇದ್ರ ಜೊತೆಗೆ ಏನ್ ಮಾಡ್ಬೋದಪ್ಪ ಅಂದ್ರೆ ಬೇವಿನ ಹಿಂಡಿ. ಸೊ ಬೇವಿನ ಹಿಂಡಿ ಬರುತ್ತೆ. ಸೊ ಇದರಿಂದ ಬೇರೆ ರೋಗಗಳೆಲ್ಲ ಕಮ್ಮಿ ಆಗುತ್ತೆ. ಇದು ಕೂಡ ಆರ್ಗ್ಯಾನಿಕ್ ಬೇವಿನ ಹಿಂಡಿ.
ನೀಮಿಂದು.
ಏನು ಇದು ಮಿಕ್ಸ್ ಬರುತ್ತೆ, ಇದು ಪ್ಯೂರ್ ನೀಮ್ ಬರುತ್ತೆ. ಸೊ ಇದು ಬಂದು ನಿಮ್ಗೆ ಕ್ಯಾಲ್ಸಿಯಂ, ಮೆಗ್ನೀಷಿಯಂ, ಸಲ್ಫರ್. ಸೊ ಇದು ಕೂಡ ನಿಮ್ಗೆ ಬೆಳೆ ಚೆನ್ನಾಗಿ ಬರೋದಕ್ಕೆ ತುಂಬಾ ಅನುಕೂಲ ಮಾಡಿಕೊಡುತ್ತೆ. ಸೊ ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಈಗ ಸ್ವಲ್ಪ ಮೇನ್ ಈಗ ಪ್ರೆಸೆಂಟ್ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನ ಜಾಸ್ತಿ ಬಳಸ್ತಾ ಇದ್ದೀವಿ. ಈಗ DAP ಕೂಡ ಅಷ್ಟೇ.
ಓಕೆ.
ಈಗ ಮಣ್ಣಿಗೆ ಏನಾಗ್ತದೆ, ನಮ್ಮ ಕಾಂಪ್ಲೆಕ್ಸ್ ಗೊಬ್ಬರಗಳು ಹಾಕ್ದಾಗ ಏನಪ್ಪಾ ಅಂದ್ರೆ 30ರಿಂದ 50% ಮಾತ್ರ ಗಿಡಕ್ಕೆ ಸಿಗುತ್ತೆ. ಸೊ ಇನ್ನು ಬಾಕಿದೆಲ್ಲ ಆಲ್ಮೋಸ್ಟ್ ಎಲ್ಲ ವೇಸ್ಟ್ ಆಗ್ತಿರುತ್ತೆ. ಇದನ್ನೇನಪ್ಪ ಅಂದ್ರೆ ಸಿಂಪರಣೆ ಮುಖಾಂತರ ಕೊಡ್ಬೋದು. ಇದು ನ್ಯಾನೋ ಟೆಕ್ನಾಲಜಿ ಇರುತ್ತೆ. ಸೊ ಸಿಂಪರಣೆ ಮುಖಾಂತರ ಎಲೆ ಮುಖಾಂತರ ಸಿಂಪರಣೆ ಮೇಲೆ ಎಲೆ ಮೇಲೆ ಸಿಂಪರಣೆ ಮಾಡೋದ್ರಿಂದ ಏನಾಗುತ್ತೆ, ಇಮಿಡಿಯೇಟ್ ಗಿಡಕ್ಕೂ ಕೂಡ ಇಮಿಡಿಯೇಟ್ ಸಿಗ್ತಾಗುತ್ತೆ. ಉದಾಹರಣೆಗೆ ಏನಪ್ಪಾ ಅಂದ್ರೆ ಈಗ ನಮ್ಗೆ ತುಂಬಾ ಸುಸ್ತಾದಾಗ, ವೀಕ್ ಆದಾಗ ಡಾಕ್ಟರ್ ಹತ್ರ ಹೋದಾಗ ಏನ್ ಮಾಡ್ತಾರೆ, ಡಾಕ್ಟರ್ ಗ್ಲೂಕೋಸ್ ಕೊಡ್ತಾರೆ. ಸೊ ಗ್ಲೂಕೋಸ್ ಕೊಟ್ರೆ ಆದಷ್ಟು ಬೇಗನೆ ಹೆಂಗೆ ದೇಹಕ್ಕೆ ಹೋಗುತ್ತೋ, ಸೊ ಸ್ಪ್ರೇ ಮುಖಾಂತರ ನ್ಯಾನೋ ಟೆಕ್ನಾಲಜಿ ಸ್ಪ್ರೇ ಮುಖಾಂತರ ಕೊಡೋದ್ರಿಂದ ಏನಾಗುತ್ತೆ, ಗಿಡಕ್ಕೂ ಕೂಡ ಸಾರಜನಕ ಮತ್ತು ರಂಜಕ ಕೂಡ ಏನಾಗುತ್ತೆ ಬೇಗ ಗಿಡಕ್ಕೆ ಸಿಗೋದ್ರಿಂದ ಗಿಡನೂ ಕೂಡ ಚೆನ್ನಾಗಿ ಬರೋದಕ್ಕೆ ಅನುಕೂಲ ಆಗುತ್ತೆ.
ಹೌದೌದು, ಹೆಂಗೆ, ಹೌದೌದು, ಎಷ್ಟು ಎನರ್ಜಿ ಬರುತ್ತೆ
ಸೊ ಇದ್ರ ಜೊತೆಗೆ ನಮ್ಮ ಕಂಪ್ನಿಯಲ್ಲೇ ಮಣ್ಣು ಪರೀಕ್ಷೆನೂ ಕೂಡ ಇದೆ. ಸೊ ಒಂದು ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ಬೆಳೆಗೆ ಹಾಕೋ ಗೊಬ್ಬರ ಹಾಕೋಕ್ ಮುಂಚೆ ಒಂದು ಮಣ್ಣು ಪರೀಕ್ಷೆ ಮಾಡಿಸೋದ್ರಿಂದ ಏನಾಗುತ್ತಪ್ಪ ಅಂದ್ರೆ ಆ ಮಣ್ಣಿನಲ್ಲಿ ಏನ್ ಕಡಿಮೆ ಇದೆ, ಏನ್ ಹೆಚ್ಚಾಗಿದೆ ಅಂತ ಅನ್ನೋದು. ಉದಾಹರಣೆಗೆ ನಮ್ಮ ರಕ್ತ ಪರೀಕ್ಷೆ ಮಾಡಿಸೋ, ಸೊ ಅದೇ ರೀತಿ ನಾವು ಮಣ್ಣು ಪರೀಕ್ಷೆ ಮಾಡಿಸೋದ್ರಿಂದ ಏನಾಗುತ್ತೆ, ನಮ್ಮ ಮಣ್ಣಿನ ಫಲವತ್ತತೆ ಏನಿದೆ, ನಮ್ಮ ಮಣ್ಣಲ್ಲಿ ಏನ್ ಪೋಷಕಾಂಶ ಕಡಿಮೆ ಇದೆ, ಜಾಸ್ತಿ ಇದೆ, ಯಾವ್ದು ಕಡಿಮೆ ಇದೆ, ಅದ್ರ ಮುಖಾಂತರ ನಾವೇನ್ ಮಾಡ್ಬೋದಪ್ಪ ಅಂದ್ರೆ ನಾವು ಯಾವ ಗೊಬ್ಬರ ಕೊಡ್ಬೇಕಾಗುತ್ತೆ, ಯಾವ್ದನ್ನ ಜಾಸ್ತಿ ಕೊಡ್ಬೇಕು, ಯಾವ್ದು ಕೊಡಬೇಕು, ಯಾವ ಬ್ಯಾಲೆನ್ಸ್ ಮಾಡಬೇಕು, ಮೇಂಟೈನ್ ಮಾಡಬೇಕು ಅನ್ನೋದು ಕೂಡ ನಮಗೆ ಸಂಪೂರ್ಣವಾಗಿ ಮಾಹಿತಿ.
ಅದು ಚೆಕ್ ಮಾಡಿ ಹೇಳ್ತೀರಿ ಯಾವ್ದು ಅಂತ.
ಅದನ್ನು ಕೂಡ ನಮ್ಮ ಕಂಪ್ನಿಯಿಂದ ಏನ್ ಮಾಡ್ತಿದ್ವಿ, ಸರ್ವಿಸ್ ಕೊಡ್ತಿದೀವಿ.
ಫೀಲ್ಡ್ ಎಕ್ಸಿಕ್ಯೂಟಿವ್ ಬರ್ತಾರೆ, ಚೆಕ್ ಮಾಡ್ತಾರೆ.
ಏನಪ್ಪ ಅಂದ್ರೆ ಮಣ್ಣು ಪರೀಕ್ಷೆ ಕೂಡ ಮಾಡ. ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಈಗ ಪ್ರೆಸೆಂಟ್ ಸಿಚುವೇಶನ್ ಏನಪ್ಪ ಅಂದ್ರೆ ಲೇಬರ್ ಪ್ರಾಬ್ಲಮ್ ಕೂಡ ತುಂಬಾ ಇದೆ.
ಡ್ರೋನ್ ಇಂದ.
ಸೊ ಹಾಗಾಗಿ ಏನಪ್ಪ ಅಂದ್ರೆ ನಮ್ಮ ಪ್ರೆಸೆಂಟ್ ಏನಪ್ಪ ಅಂದ್ರೆ ಒಂದು ಎಕರೆಗೆ 400 ರೂಪಾಯಿ ಇದೆ ಸ್ಪ್ರೇಗೆ.
Okay okay, spray.
ಒಂದು ಎಕರೆಗೆ 400 ರೂಪಾಯಿ ಆಲ್ಮೋಸ್ಟ್. ಏನಪ್ಪ ಅಂದ್ರೆ ಒಂದು 7 ನಿಮಿಷದಲ್ಲೆಲ್ಲ ಒಂದು ಎಕರೆ ಸ್ಪ್ರೇ ಮಾಡ್ಬೋದು, ಸಿಂಪರಣೆ ಮಾಡ್ಬೋದು. ಇದನ್ನ ನೀವು ಯಾವುದೇ ಕೆಮಿಕಲ್ ಆದ್ರೂ ಹಾಕೋದಿಲ್ಲ, ಸರ್ವಿಸೈಡ್ ಏನಾದ್ರೂ ಹಾಕೊಂಡು ನೀವು ಮಾಡ್ಬೋದು, ಸಿಂಪರಣೆ ಮಾಡ್ಬೋದು. ಒಂದು 10 ಲೀಟರ್ ಬರುತ್ತೆ ಅಷ್ಟೇ ಟ್ಯಾಂಕ್ ಬಂದು. ಈ 10 ಲೀಟರ್ ನಿಮಗೆ ಒಂದು ಎಕರೆ ಸಿಂಪರಣೆ ಮಾಡ್ಬೋದು.
ಓಕೆ, ಯಾವ್ದು ಕಂಪನಿ? ಒಂದ್ ನಿಮಿಷ, ಯಾವ್ದು ಕಂಪನಿ?
ಕಂಪ್ನಿ ಬಂದು ಕೋರೋಮಂಡಲ್ ಇಂಟರ್ನ್ಯಾಷನಲ್ ಲಿಮಿಟೆಡ್.
ಓಕೆ, ಎಲ್ಲಿರೋದು?
ಸರ್, ಇದು ರೆಂಟಿಗ ಏನು?
ರೆಂಟಿಗೆ.
ರೆಂಟಿಗ?
ಹಾ.
ಯಾವ ತರ ಚಾರ್ಜ್ ಮಾಡ್ತೀರಿ ಸರ್ ರೆಂಟ್?
ಸೊ ಒಂದ್ ಎಕರೆಗೆ 400 ರೂಪಾಯಿ.
ಒಂದ್ ಎಕರೆಗೆ 400 ರೂಪಾಯಿ.
400 ರೂಪಾಯಿ ಪರ್ ಟ್ಯಾಂಕ್.
ಅದು service
ಒಬ್ಬ ಒಂದೊಂದು ಎಕರೆಗೆ ಎರಡು ಎರಡು ಟ್ಯಾಂಕ್ ಬಳಸ್ಕೊತಿರ್ತಾರೆ. ಸೊ ಒಂದು ಟ್ಯಾಂಕ್ಗೆ ನಾವು 400 ರೂಪಾಯಿ ಕೊಡ್ತೀವಿ.
ಆಲ್ ಓವರ್ ಕರ್ನಾಟಕ ಸರ್ವಿಸ್ ಇದೆಯಾ?
ಕರ್ನಾಟಕ sir almost 50-55 drones are ಇದ್ದಾವೆ.
ಓಕೆ.
ಜೊತೆಗೆ 70 ಪೈಲಟ್ಸ್ ಇದೆ, 70 ಜನ ಪೈಲಟ್ಸ್ ಕೂಡ ಇದ್ದಾರೆ.
ಹಾಂ, ಪೈಲಟ್ಸ್ ಇದ್ದಾರಾ?
ಪೈಲಟ್ಸ್.
ಸಪೋಸ್ ಲೈಕ್ ನಮ್ಗೆ ಏನಾಗುತ್ತೆ ಅಂದ್ರೆ 2 ಗಂಟೆಗೆ ಬೇಕಾಗಿರುತ್ತೆ, 2 ಗಂಟೆ ಬೇಕಿರುತ್ತೆ ಆಗ?
2 ಗಂಟೆ ಈಗ ಹೆಂಗೆ ಅಪ್ಪ ಅಂದ್ರೆ ನಾವು ಎಕರೆ ಲೆಕ್ಕ ಹೊಡಿತಿರೋದು. ಉದಾಹರಣೆಗೆ ಏನಪ್ಪಾ ಅಂದ್ರೆ, ಯಾರಾದ್ರೂ ಒಂದು 15 ಎಕರೆ ಇದೆ, ಇಲ್ಲಿ 20 ಎಕರೆ, ಒಂದು ಫಾರ್ಮರ್ ಇಲ್ಲ 3 ಎಕರೆ ಇತ್ತು, ಒಂದ್ ಇಬ್ರು ಮೂರ್ ಜನ ಸೇರಿಸ್ಕೊಂಡು ಒಂದ್ ಹಳ್ಳಿ ಕರ್ಸಿದ್ರು.
ಓಕೆ.
ನಾವೇನ್ ಮಾಡ್ತೀವಿ, ಆ ಮೂರ್ ಜನ ಸೇರಿಸಿ ಏನ್ ಮಾಡ್ತೀವಿ, ಒಂದು ಮಿನಿಮಮ್ ಒಂದು 10, 12, ಒಂದು 15 ಎಕರೆ ಕೊಟ್ಟರೆ ಅಂತಂದ್ರೆ ನಮ್ಮ ಹುಡುಗರು ಈಗ ಇವರೇ
ಓ, ಆ ಥರ ಸೇರಿಸ್ಬಿಟ್ಟು. ಹಾಂ, ಓಕೆ, ಹಾಂ.
ಡ್ರೋನ್ ಪೈಲಟ್ಸ್ ಅಂತ. ಸೊ ಇವನು ಆಲ್ಮೋಸ್ಟ್ ಇವ್ ದಾವಣಗೆರೆಯಲ್ಲಿ ಇರ್ತಾನೆ.
ಡ್ರೋನ್ ಪೈಲಟ್ಸಾ? ಓಕೆ.
ಸೊ ಆಲ್ಮೋಸ್ಟ್ ಈ ವರ್ಷ ಅಲ್ಲೇ 1,500 ಎಕರೆ ಹೊಡೆದಿದ್ದಾನೆ.
ದಾವಣಗೆರೆ. ಓ, ಸೂಪರ್.
ಆಲ್ಮೋಸ್ಟ್ 2 ವರ್ಷಕ್ಕೆ ಸೇರಿಸ್ಕೊಂಡು ಅವ್ನು ಅಲ್ಲೇ more than 3500 acres ಇವನು ಒಬ್ಬನೇ ಸ್ಪ್ರೇ ಮಾಡಿದ್ದಾನೆ.
ಓಕೆ, ಹಾಂ.
ಪರ್ ಡೇನೆ ಇವನು ಆಲ್ಮೋಸ್ಟ್ ಈ ಒಂದು 50 ಎಕರೆ ಮೇಲೆ ಹೊಡೆದಿದ್ದಾನೆ, 50-55 ಎಕರೆ ಹೊಡೆದಿದ್ದಾನೆ.
ಓಕೆ, ಹಾಂ.
ಸೊ ಕರ್ನಾಟಕದಲ್ಲಿ ಇವನೇ ಟಾಪ್ ಪೈಲಟ್ ಇದ್ದಾನೆ.
ಓ, ಸೂಪರ್ ಸರ್. ಇದು ಪೆಟ್ರೋಲ್ ಬ್ಯಾಟ್ರಿನಾ?
ಅಲ್ಲ, ಬ್ಯಾಟ್ರಿ.
Okay, battery operated.
ಹಾ,
Okay, super. Okay sir, ಎಷ್ಟು ಚಾರ್ಜ್ ಮಾಡ್ತೀರಾ ಅಂದ್ರೆ?
400 ರೂಪಾಯಿ, 400 ರುಪೀಸ್ ಪರ್ ಎಕರೆ.
400 ರೂಪಾಯಿ. ಒಂದು ಎಕರೆಗೆ 400 ರೂಪಾಯಿ ಮಾಡ್ತೀರಾ?
ಹಾ.
Okay sir, okay, thank you, thank you.